Hi hello, welcome back to cooks kitchen recipes. ಇವತ್ತು ನಾನು ಸ್ಪೆಷಲಾಗಿ ಈ ಕುಕುಂಬರ್ ಇದೆಯಲ್ಲ, ಸೌತೆಕಾಯಿ, ಇದರ ಪಾಯಸವನ್ನು ಹೇಗೆ ಮನೆಯಲ್ಲಿ ಸುಲಭವಾಗಿ ನಮಗೆ ಅದ್ಭುತ ರುಚಿಯಲ್ಲಿ ಮಾಡ್ಕೋಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿದ್ರಲ್ಲ, ನಾನಿಲ್ಲಿ ಸೌತೆಕಾಯಿ ಇದೆಯಲ್ಲ, ಇದರ ಸಿಪ್ಪೆಯನ್ನೆಲ್ಲ ತೆಗಿತಾ ಇದ್ದೀನಿ. ಸೊ ಇದರ ಸಿಪ್ಪೆಯನ್ನು ತೆಗೆದು ನಾವು ಇವಾಗ ಇದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಈ ಸೌತೆಕಾಯಿ ಹಾಕಿ ನಾವು ಪಾಯಸ ಮಾಡಿದರೆ ಒಂದು ಡಿಫ್ರೆಂಟ್ ಆದ ಫ್ಲೇವರ್ ಜೊತೆ ನಮಗೆ ತುಂಬಾ ಅದ್ಭುತವಾದ ಪಾಯಸವನ್ನು ಕ್ವಿಕ್ಕಾಗಿ ಸಹ ಮಾಡ್ಕೋಬೋದು. ಆವಾಗಲೇ ಹೇಳಿದ ಹಾಗೆ ಇದರಿಂದ ಒಳ್ಳೆ ಬ್ರೇಕ್ಫಾಸ್ಟ್ ಕೂಡ, ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳುವಾಗ ಈ ಸೌತೆಕಾಯಿಯನ್ನು ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಿರ್ತದೆ. ನನ್ನ ಆಲ್ರೆಡಿ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಯಾವ ಥರ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು, ಸ್ವೀಟ್ ಮಾಡ್ಕೋಬೋದು ಅಂತ ಹೇಳಿ ಈ ಸೌತೆಕಾಯಿಯಿಂದ. ಇದರ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರ್ತದೆ. ಫ್ಲೇವರ್ ನೋಡಿಯೇ ತಿನ್ಕೋಬೇಕು ಅಂತ ಅನ್ನಿಸ್ತದೆ, ಅಷ್ಟೊಂದು ಚೆನ್ನಾಗಿರ್ತದೆ ಇದರ ಫ್ಲೇವರ್. ಇವಾಗ ಏನು ಗೊತ್ತಾ, ಈ ಸೌತೆಕಾಯಿನ ಪಾಯಸ ಮಾಡಲಿಕ್ಕೆ ಇದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ನಾವು ಕಟ್ ಮಾಡ್ಕೋಬೇಕು. ಯಾಕಂದರೆ ನಮಗೆ ಪಾಯಸದಲ್ಲಿ ಇದನ್ನು ಕುಕ್ ಮಾಡುವಾಗ ಇದು ಚೆನ್ನಾಗಿ ಮೆಲ್ಟಾಗಿ ಸಹ ಸಿಗ್ತದೆ. ಅದ್ರ ಜೊತೆಗೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ನಮಗೆ ಸಿಗಬೇಕು. ಆದ ಕಾರಣ ಇದರ ಬೀಜ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಬಿಸಾಡಲಿಕ್ಕೆ ಏನಿಲ್ಲ, ಅದನ್ನೆಲ್ಲ ಹಾಕಬೇಕು ಇದಕ್ಕೆ ನಾವು. ಆದರೆ ಚೆನ್ನಾಗಿ ಇದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ನಾವು ಕಟ್ ಮಾಡ್ಕೋಬೇಕು. ನಾನು ನಿಮಗೆ ಸೌತೆಕಾಯಿಯಿಂದ ಸ್ವೀಟ್ ಮಾಡೋದಾಗಿರ್ಬೋದು ಅಥವಾ ಬ್ರೇಕ್ಫಾಸ್ಟ್ ಮಾಡೋದಾಗಿರ್ಬೋದು, ಅದರ ಲಿಂಕ್ ಇದೆಯಲ್ಲ, ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಕೊಡ್ತೀನಿ, ಹೋಗಿ ನೀವು ಚೆಕ್ಔಟ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಈ ಥರ ಕಟ್ ಮಾಡಿದ್ದೆಲ್ಲ ನೋಡಿ, ಈ ಥರನೇ ಸ್ಲೈಸ್ ಆಗಿ ಕಟ್ ಮಾಡಿ, ದೊಡ್ಡ ದೊಡ್ಡ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಡಿ, ಚಿಕ್ಕ ಚಿಕ್ಕ ಪೀಸ್ಗಳಾಗಿ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಸೊ ಇವಾಗ ನೋಡಿದ್ರಲ್ಲ, ಕಟ್ಟೆಲ್ಲ ಮಾಡಿ ಆಯಿತು. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಂತರ ಇಲ್ಲಿ ನಾನು ರಾತ್ರಿ ನೆನೆ ಸಾಬಕ್ಕಿ ಇದೆಯಲ್ಲ, ಸಾಬುದಾನ ಇದೆಯಲ್ಲ, ಅದನ್ನು ನೆನೆ ಹಾಕಿದ್ದೆ. ನೆನೆ ಹಾಕಿದರೆ ನಮಗೆ ಬೇಗನೆ ಕುಕ್ಕಾಗಿ ಸಿಗ್ತದಂತ ಹೇಳಿ ಅಷ್ಟೇ, ರಾತ್ರಿ ನೆನೆ ಹಾಕಬೇಕಂತ ಇಲ್ಲ. ನಾವು ಪಾಯಸ ಮಾಡುವ ಒಂದು 15 ನಿಮಿಷ ಮುಂಚೆ ಅದನ್ನು ನೆನೆ ಹಾಕಿದರೆ ಆಯಿತು. ಅದನ್ನು ಇವಾಗ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಉಂಟಲ್ಲ, ನಾವು ಕಟ್ ಮಾಡಿ ಇಟ್ಕೊಂಡಂತಹ ಸೌತೆಕಾಯಿ ಇದೆಯಲ್ಲ, ಕುಕ್ಕುಂಬರ್ ಇದೆಯಲ್ಲ, ಇದನ್ನು ಸಹ ಅದಕ್ಕೆ ಹಾಕ್ಕೋಬೇಕು. ಹಾಕಿ ಇವಾಗ ಇದು ಮುಳುಗುವಷ್ಟು ನಾವು ನೀರನ್ನು ಸೇರಿಸ್ಕೋಬೇಕು. ನೋಡಿ, ಮುಳುಗುವಷ್ಟು ನೀರನ್ನು ಸೇರಿಸಿದ್ದೀನಿ. ನಮಗೆ ಸಾಬಕ್ಕಿ ಕುಕ್ ಆಗಲಿಕ್ಕೆ ಸಹ ಟೈಮ್ ಹಿಡಿತದಲ್ಲ. ನಂತರ ಇವಾಗ ಇದನ್ನು ನಾವು ಒಲೆ ಮೇಲೆ ಇಟ್ಕೊಳ್ಳೋಣ. ನಾನಿಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಏನು ಗೊತ್ತಾ, ಈ ಸಾಬುದಾನ ಕುಕ್ ಆಗುವಾಗ ನಮಗೆ ಕುಕುಂಬರ್ ಕೂಡ ಚೆನ್ನಾಗಿ ಕುಕ್ಕಾಗಿ ಸಿಗ್ತದೆ. ಸಾಬುದಾನ ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಿದೆಯಲ್ಲ, ಒಂದು ಗ್ಲಾಸ್ ಟೈಪಲ್ಲಿ ನಮಗೆ ಸಿಗಬೇಕು. ಆ ಟೈಪ್ ಅಷ್ಟು ಕನ್ಸಿಸ್ಟೆನ್ಸಿಗೆ ಬರುವ ತನಕ ನಾವು ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಒಮ್ಮೆ ಲಿಡ್ ಕ್ಲೋಸ್ ಮಾಡಿ ಕುಕ್ ಮಾಡಿ ಆದ ನಂತರ ಮಧ್ಯದಲ್ಲಿ ನೋಡಿ ಈ ಥರ ಕುದಿಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಆವಾಗ ಈ ಥರ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಾ ಇರಿ ಆಯಿತಾ. ಯಾಕಂದರೆ ತಲ ಹಿಡಿಯುವ ಚಾನ್ಸಸ್ ಇರ್ತದೆ. ಈ ಸಾಬುದಾನ ಸಾಬಕ್ಕಿ ಇದೆಯಲ್ಲ, ತಲ ಹಿಡಿಯುವ ಸಾಧ್ಯತೆ ಜಾಸ್ತಿ ಇರ್ತದೆ. ಸೊ ಆದ ಕಾರಣ ಮಧ್ಯದಲ್ಲಿ ಈ ಥರ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಲೇ ಇರಿ. ನೋಡಿ ಇವಾಗ ಯಾವ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತ ಹೇಳಿ. ಆದರೆ ಸಾಬುದಾನ ಇವಾಗ ನಮಗೆ ಕುಕ್ಕಾಗಿ ಸಿಗಲಿಲ್ಲ, ಇನ್ನೂ ಕುಕ್ ಆಗಲಿಕ್ಕಿದೆ. ಇವಾಗ ಮತ್ತೆ ನಾನು ಲಿಡ್ ಕ್ಲೋಸ್ ಮಾಡಿ ಇದನ್ನು ಮತ್ತೆ ಕುಕ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಲಿಡ್ನ ಓಪನ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಸ್ವಲ್ಪ ಫ್ಲೇವರಿಗೆ ಒಂದು 4-5 ಏಲಕ್ಕಿಯನ್ನು ಈ ಥರ ಮಾಡಿಕೊಂಡು ಅದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಹಾಕಿದ ನಂತರ ಮತ್ತೆ ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಿ. ಇದನ್ನು ಸ್ಕಿಪ್ ಮಾಡ್ಕೋಬೇಡಿ. ಏನು ಗೊತ್ತಾ, ಸ್ಪೂನ್ ಹಾಕಿ ಮಿಕ್ಸ್ ಮಾಡುವಂಥದ್ದು, ಯಾಕಂದರೆ ತಲೆ ಹಿಡಿದರೆ ನಂತರ ಅದರ ಕಲರು ಸಹ ಚೇಂಜ್ ಆಗಿ ಸಿಗ್ತದೆ, ನಂತರ ಪಾಯಸ ಚೆನ್ನಾಗಿ ಬರಲ್ಲ. ಸೊ ಆದ ಕಾರಣ ಏನು ಗೊತ್ತಾ, ಈ ಥರ ಸ್ಪೂನ್ ಹಾಕಿ ಮಧ್ಯದಲ್ಲಿ ಮಿಕ್ಸ್ ಮಾಡ್ತಲೇ ಇರಿ. ಲಿಡ್ ಕ್ಲೋಸ್ ಮಾಡಿದರೂ ಮಧ್ಯದಲ್ಲಿ ಸ್ಪೂನ್ ಹಾಕಿ ಈ ಥರ ಮಿಕ್ಸ್ ಮಾಡ್ತಲೇ ಇರಬೇಕು. ಸೊ ಇವಾಗ ನೋಡಿ, ಕುದೀತಾ ಇರುವ ಹಾಗೆ ಇವಾಗ ಇದಕ್ಕೆ ನಾನು ರುಚಿಗೆ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಬೆಲ್ಲದ ಕ್ವಾಂಟಿಟಿ ಎಷ್ಟಂದರೆ ನಿಮಗೆ ಸಿಹಿ ನೋಡ್ಕೊಂಡು ಹಾಕಿ. ಒಂದು ವೇಳೆ ನೀವು ಹಾಕಿದ ಬೆಲ್ಲ ಕಮ್ಮಿ ಆದರೆ ಮತ್ತೆ ಅದು ಕರಗಿದ ನಂತರ ಟೇಸ್ಟ್ ನೋಡಿಕೊಂಡು ಮತ್ತೆ ಹಾಕಿದರೆ ಬೆಲ್ಲ ಚೆನ್ನಾಗಿ ನಮಗೆ ಬೇಗನೆ ಕರಗಿ ಸಹ ಸಿಗ್ತದೆ. ಇವಾಗ ಬಿಸಿ ಇರುವಂತಹ ಇದಕ್ಕೆ ಹಾಕಿದಾಗ ಬೆಲ್ಲ ಬೇಗನೆ ನಮಗೆ ಕರಗಿ ಸಿಗ್ತದೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಿಮಗೆ ಜಾಸ್ತಿ ಸಿಹಿ ಬೇಡ ಅಂದರೆ ಕಮ್ಮಿ ಬೆಲ್ಲವನ್ನು ಹಾಕ್ಕೊಳ್ಳಿ, ಅಥವಾ ನೀವು ಜಾಸ್ತಿ ಬೆಲ್ಲ ಬೇಕಂತ ಹೇಳಿದರೆ ನಿಮಗೆ ಸ್ವಲ್ಪ ಜಾಸ್ತಿನೇ ಹಾಕಿದರೆ ಆಯಿತು. ಇವಾಗ ನೋಡಿ, ಕರಗ್ತಾ ಬಂತಲ್ಲ, ಬೇಗನೆ ನಮಗೆ ಕರಗಿ ಸಿಗ್ತದೆ ಬಿಸಿ ಇರೋದ್ರಿಂದ. ಅದು ಕರಗುವಷ್ಟರಲ್ಲಿ ನಮಗೆ ಸಾಬಕ್ಕಿ ಕೂಡ ಚೆನ್ನಾಗಿ ಕುಕ್ಕಾಗಿದೆ. ನಂತರ ಇದಿದೆಯಲ್ಲ ಕುಕುಂಬರ್ ಕೂಡ ಅದರಲ್ಲಿ ಚೆನ್ನಾಗಿ ಬಂದಿದೆ. ಇವಾಗಲೇ ನಮಗೆ ಘಮ ಘಮ ಅಂತ ಒಂದು ಫ್ಲೇವರ್ ಬರಲಿಕ್ಕೆ ಸಹ ಸ್ಟಾರ್ಟ್ ಆಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ತಾನೆ ಇರಿ ಬೆಲ್ಲ ಹಾಕಿದ ನಂತರ, ಯಾಕಂದರೆ ತಲೆ ಹಿಡಿತದಲ್ಲ. ಸೊ ಇವಾಗ ನಂತರ ನಾನು ಇದಕ್ಕೆ ತೆಂಗಿನಕಾಯಿ ಹಾಲನ್ನು ಹಾಕ್ತಾ ಇದ್ದೀನಿ. ತೆಂಗಿನಕಾಯಿ ಹಾಲು ಇವಾಗ ನಾನು ಎಲ್ಲವನ್ನು ಹಾಕ್ತಾ ಇಲ್ಲ. ಇದರಲ್ಲಿ ಒಂದು 2 ಕಪ್ ಆಗುವಷ್ಟು ಹಾಲಿದೆ. ಇದರಲ್ಲಿ ನಾನು 1 ಕಪ್ ಆಗುವಷ್ಟು ಹಾಲನ್ನು ಮಾತ್ರ ಹಾಕ್ತಾ ಇದ್ದೀನಿ. ನೀವು ನೋಡಿಕೊಂಡು ಕನ್ಸಿಸ್ಟೆನ್ಸಿ ಅಂದರೆ ನಿಮಗೆ ತುಂಬಾ ತಿಕ್ ಬೇಕಂತ ಹೇಳಿದರೆ ಜಾಸ್ತಿ ಹಾಲನ್ನು ಹಾಕ್ಕೋಬೇಡಿ. ನಿಮಗೆ ಕನ್ಸಿಸ್ಟೆನ್ಸಿ ಪಾಯಸದ್ದು ಗೊತ್ತಿರ್ತದಲ್ಲ, ಸೊ ಅದನ್ನು ನೋಡ್ಕೊಂಡು ಇದಕ್ಕೆ ಹಾಲನ್ನು ನೀವು ಸೇರಿಸ್ಕೋಬೇಕು. ಸೊ ನಾನಿಲ್ಲಿ ಸ್ವಲ್ಪನೇ 1 ಕಪ್ ಆಗುವಷ್ಟು ಮಾತ್ರ ಹಾಲನ್ನು ಹಾಕ್ಕೊಂಡಿದ್ದೇನೆ, ಯಾಕಂದರೆ ನನಗೆ ಅಷ್ಟು ಸಾಕಂತ ಅನಿಸ್ತಾ ಇತ್ತು. ಇವಾಗ ಇದನ್ನು ಚೆನ್ನಾಗಿ ನಾವು ಈ ರೀತಿ ಮಿಕ್ಸ್ ಮಾಡ್ತಲೇ ಇರಿ. ಹಾಲು ಹಾಕಿದ ನಂತರ ಬೆಲ್ಲ ಹಾಕುವಾಗಲೇ ಚೆನ್ನಾಗಿ ಸ್ಪೂನ್ ಹಾಕ್ತಾ ಮಿಕ್ಸ್ ಮಾಡ್ತಲೇ ಇರಬೇಕು. ಕೈ ಬಿಡದೆ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಸೊ ನೋಡಿದ್ರಲ್ಲ, ಚೆನ್ನಾಗಿ ಇವಾಗ ಇದು ಮಿಕ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ಏನು ಗೊತ್ತಾ, ಇದು ಹಾಲು ಹಾಕಿದ ನಂತರ ಈ ಥರ ಚೆನ್ನಾಗಿ ನಾವು ಒಮ್ಮೆ ಕುದಿಸ್ಕೋಬೇಕು. ಇದು ಕುದಿ ಬರಬೇಕು. ನಂತರ ಇದಕ್ಕೆ ನಾವು ಒಂದು ತುಪ್ಪದಿಂದ ಒಗ್ಗರಣೆಯನ್ನು ಹಾಕಲಿಕ್ಕಿದೆ. ಸೊ ಇವಾಗ ನಾವು ನೋಡಿ ಚೆನ್ನಾಗಿ ಇದು ಮಿಕ್ಸ್ ಮಾಡ್ತಾ ಇದೆಯಲ್ಲ, ಇವಾಗ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಮೇಲೆ ಈ ಥರ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ ನೋಡಿ, ಈ ಥರ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆದರೆ ಇದು ಕುಕ್ ಅಂದರೆ ಕುದೀತಾ ಇದೆ ಅಂತ ಹೇಳಿ. ಸೊ ಇವಾಗ ಇದೆಲ್ಲರಿಗೂ ಗೊತ್ತಿರುವಂಥದ್ದೇ ಅಲ್ಲ. ಸೊ ಇದು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ತೆಂಗಿನಕಾಯಿ ಹಾಲು ಹಾಕಿದ ನಂತರ ನೀವು ಬೆಲ್ಲವನ್ನು ಹಾಕ್ಕೋಬೇಡಿ ಆಯಿತಾ. ಬೆಲ್ಲ ಹಾಕಿದ ನಂತರಲೇ ತೆಂಗಿನಕಾಯಿ ಹಾಲನ್ನು ಹಾಕ್ಕೋಬೇಕು. ಇವಾಗ ಇದನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ತಣ್ಣಗೆ ಆಗಲಿ. ತಣ್ಣಗೆ ಆದ ನಂತರ ಇವಾಗ ನಾವು ತುಪ್ಪಕ್ಕೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಹಾಕಿ ಒಗ್ಗರಣೆಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಬಿಸಿ ಇರುವಾಗಲೇ ಇದು ತಣ್ಣಗೆ ಆದ ನಂತರ ಬಿಸಿ ಬಿಸಿಯಾದಂಥ ಒಗ್ಗರಣೆಯನ್ನು ಹಾಕ್ಕೋಬೇಕು. ಸೊ ಇಷ್ಟೇ ಇರೋದು ಮಾಡಲಿಕ್ಕೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.